ಅವತ್ತು ಛಲದಿಂದ ಓದಕ್ ಶುರು ಮಾಡ್ದವನು ಇವತ್ತಿ ಲಾ ಕಾಲೇಜಿಗೆ ಬಂದಿದ್ದೇನೆ. ನಾ ಚೆನ್ನಾಗಿ ಓದ್ಬೇಕು, ಗೋಲ್ಡ್ ಮೆಡಲ್ ತಗೊಬೇಕು, ನಮ್ಮಮ್ಮನ ಜೊತೆ ನಾ ಸೇರ್ಬೇಕು, ಅದೊಂದೇ ನನ್ನ ಆಸೆ. ಆದ್ರೆ ಯಾವ ರೂಪದಲ್ಲಿ ನಮ್ಮಮ್ಮನನ್ನ ನೋಡ್ಬಾರ್ದು ಅಂತ ಇಷ್ಟು ವರ್ಷ ದೂರ ಇಟ್ಟಿದ್ರು, ಅದೇ ರೂಪದಲ್ಲಿ ನೋಡ್ಬಿಟ್ರು. ಇಷ್ಟು ವರ್ಷ ಸಾಧನೆಗೆ ಬೆಂಕಿ ಬಿದ್ದೋಯ್ತು.
ಸಾರಿ ಕಣು, ನಮ್ಮನ್ನು ಕಾಪಾಡ್ದಿಕ್ಕೋಸ್ಕರ ಅಲ್ವಾ ನಿನಗಿಂತ ಪರಿಸ್ಥಿತಿ ಬಂತು. ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡು.
ಆ ಧನರಾಜ್ ಕೇಸಲ್ಲಿ ನಾವ್ ಇನ್ವಾಲ್ವ್ ಆಗೋದೇ ಬೇಡ. ನೋ, ನಮ್ ಪಾಡಿಗೆ ನಾವ್ ಇದ್ಬಿಡೋಣ.
ಏನ್ ಹೇಳ್ತಾ ಇದೀಯಾ? ಎಲ್ರು ಹೀಗೆ ಅವ್ರವ್ರ ಪಾಡ್ಗವ್ರಿದ್ರೆ ಹೇಗೆ? ನಿಮ್ಮಿಬ್ರಿಗೂ ಅಪಾಯ ಬಂದಾಗ ನಂದಿ ಬಂದು ಕಾಪಾಡ್ದ, ಮತ್ತೆ ಅಪಾಯ ಬರೋದಿಲ್ಲ ಅಂತ ಏನ್ ಗ್ಯಾರಂಟಿ?
ಇವರಿಬ್ಬರನ್ನು ಆ ಗ್ಯಾಂಗ್ನವರು ಸುಮ್ನೆ ಬಿಡೋದಿಲ್ಲ, ಏನಾದ್ರೂ ತೊಂದರೆ ಕೊಡ್ತಾನೆ ಇರ್ತಾರೆ. ಕೇಸಲ್ಲಿ ಸಾಕ್ಷಿ ಹೇಳ್ತೀವಿ ಅಂತ ಗೆಲ್ದಾಯ್ತು, ಈಗ ಹಿಂಜರಿಯೋದು ಸರಿಯಲ್ಲ. ನಂದಿ, ನೀನು ಓದಿ ಸಾಧನೆ ಮಾಡಿ ಗೋಲ್ಡ್ ಮೆಡಲ್ ತಗೋಬೇಕು ಅಂತಿದ್ಯಲ್ವಾ? ಲಾ ಕಾಲೇಜ್ ಓದು ಅನ್ನೋದು ಟೈಮ್ ಪಾಸ್ಗಾಗಿ ಓದು ಓದಲ್ಲ. ಅನ್ಯಾಯದ ವಿರುದ್ಧ ಹೋರಾಡಿ ಶಿಕ್ಷೆ ಕೊಡಿಸಿ ನ್ಯಾಯನ ಕಾಪಾಡೋದೇ ಲಾಯರ್ ಕೆಲ್ಸ. ಅಂಥ ಓದನ್ನು ಓದೋಕೆ ಅಂತಾನೆ ನಾವೆಲ್ಲರೂ ಇಲ್ಲಿಗೆ ಬಂದಿದೀವಿ. ಶೋಧನೆ ಇಲ್ಲದೆ ಸಾಧನೆ ಯಾವತ್ತೂ ಇಲ್ಲ. ಆ ರೌಡಿಯಿಂದ ನಮಗ್ ಶೋಧನೆ ಬರಬಹುದು, ಆದ್ರೆ ಅದನ್ನು ಮೀರಿ ಓದಿ ಸಾಧಿಸೋದೇ ನಮ್ಮ ನಿಜವಾದ ಸಾಧನೆ.
ಇಲ್ಲ ದಿವ್ಯಾ, ನನಗೆ ಯಾವ್ದ್ರಲ್ಲಿ ಇನ್ವಾಲ್ವ್ ಆಗಕ್ಕಾಗಲ್ಲ. ನಾವು ಓದ್ಬೇಕು, ಗೋಲ್ಡ್ ಮೆಡಲ್ ತಗೊಬೇಕು, ನಮ್ಮಮ್ಮನ ಪ್ರೀತಿ ಪ್ರೇಮನ ಗೆಲ್ಬೇಕು. ಅದೊಂದೇ ನನ್ನ ಗುರಿ, ಅದೊಂದೇ ನನ್ನ ಗುರಿ.
Good, very good. ನಿಮ್ಮಂತ ಯಂಗ್ಸ್ಟರ್ಸ್ ಅನ್ಯಾಯನ ಪ್ರತಿಭಟಿಸಕ್ ಶುರು ಮಾಡಿದ್ರ ಅಂದ್ರೆ ನಮ್ ದೇಶಕ್ಕೆ ಉಜ್ವಲವಾದ ಭವಿಷ್ಯ ಇದೆ ಅಂತ ಅರ್ಥ. ಆ ಧನ್ರಾಜ್ ಧರ್ಮರಾಜ್ ವಿರುದ್ಧ ಸಾಕ್ಷಿ ಹೇಳೋರೇ ಇಲ್ಲ ಅಂತ ನಾ ತಿಳ್ಕೊಂಡಿದ್ದೆ. ಇವತ್ತಿನ ದಿವಸ ನೀವಿಬ್ರು ಧೈರ್ಯವಾಗಿ ಬಂದಿದ್ದೀರಾ. I am very happy. Thank you very much.
ಇದಕ್ಕೆಲ್ಲ thanks ಯಾಕೆ ಸರ್, ಇದು ನಮ್ ಡ್ಯೂಟಿ. ಲಾ ಸ್ಟೂಡೆಂಟ್ಸ್ ಆಗಿ ನಾವ್ ಇಷ್ಟು ಮಾಡ್ಲಿಲ್ಲ ಅಂದ್ರೆ ಹೇಗೆ?
I appreciate your courage. ನೀವಿಬ್ರು ಇಲ್ಲಿ ಸೈನ್ ಮಾಡಿ.
ಧರ್ಮರಾಜ್ಗೆ ಖಂಡಿತ ಶಿಕ್ಷೆ ಆಗುತ್ತಾ ಸರ್?
ಯಾಕೆ ಅನುಮಾನನ?
ಹಾಗಲ್ಲ ಸರ್, ನಮ್ ಕಾನೂನಲ್ಲಿ ಶಿಕ್ಷೆ ಕೊಡ್ಸೋದಕ್ಕೆ ಒಂದ್ ದಾರಿ ಇದ್ರೆ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ನೂರಾರು ದಾರಿ ಇರುತ್ತೆ. ಅದಕ್ಕೆ ಧನರಾಜ್ ಅಂತವ್ರು ಈ ರೀತಿ ಮೆರಿತಾ ಇದ್ದಾರೆ.
Don't worry, ನೀವು ಕೊಟ್ಟಿರೋ ಒಂದ್ ಸಾಕ್ಷಿ ಸಾಕು ಅವನ್ ತಪ್ಪಿಸ್ಕೊಳ್ಳೋ ನೂರಾರು ದಾರಿಗೂ ಬೇಲಿ ಹಾಕಕ್ಕೆ. Just watch it. ಈ ಸಲ ಧನರಾಜನ್ನ ಹೇಗ್ ಮಟ್ಟ ಹಾಕ್ತೀನಿ ಅಂತ.
ಕಾನ್ಸ್ಟೇಬಲ್ಸ್, ಕವರ್ ಮಾಡಿ. Hurry up.
Arrest him.
Okay sir.
ನಿನ್ ತಮ್ಮನ್ ಮೇಲೆ ವಾರಂಟ್ ಇದೆ.
ಪ್ರೀತಿ ಅನ್ನೋದು ಎಷ್ಟು ವಿಚಿತ್ರ ಅಲ್ವಾ? ನಮ್ಗೆ ಗೊತ್ತಿಲ್ಲದೆ ಹಾಗೆ ಬೆಳೆದು ಬಿಡುತ್ತೆ. ನಿನ್ನ ಮೊದಲನೇ ಸರ್ತಿ ನೋಡಿದಾಗ ತುಂಬಾ ಭಯಪಟ್ಟೆ. ಆ ಭಯದಿಂದ ಪ್ರೀತಿ ಹುಟ್ಟು. ಆದ್ರೆ ಒಂದ್ ಮಾತ್ ನಿಜ ನಂದಿ, ನಿನ್ ಪ್ರೀತಿ ಪಡೆಯೋಕೆ ನಾನ್ ತುಂಬಾ ಪುಣ್ಯ ಮಾಡಿದ್ದೀನಿ.
ದಿವ್ಯಾ,
ಅಪ್ಪ,
ಅಷ್ಟಾದ್ರೂ ಜ್ಞಾಪಕ ಇದೆಯಲ್ಲ, ಎಲ್ಲೋ ಮರ್ತೆ ಬಿಟ್ಟಿದ್ದೆ ಅನ್ಕೊಂಡಿದ್ದೆ.
ಯಾಕೆ ಹೀಗ್ ಮಾತಾಡ್ತಿದ್ದೀರಾ?
ಹೊಟ್ಟೆ ಉರಿ, ಅದಕ್ಕೆ ಹೀಗೆ ಮಾತಾಡ್ತಾ ಇರೋದು. ನೀನು ಲಾ ಓದ್ತೀನಿ ಅಂತ ಹಠ ಮಾಡಿ ಬಂದು ಮಾಡ್ತಾ ಇರೋದೇನು? ಅದಕ್ಕೆ ಓದೋದ್ ಬೇಡ ಅಂತ ನಾನು ಬಡ್ಕೊಂಡಿದ್ದು.
ಅಪ್ಪ ಪ್ಲೀಸ್, ಇವಾಗ ಏನಾಯ್ತು ಅಂತ ಹೀಗ್ ಮಾತಾಡ್ತಿದ್ದೀರಾ?
ಎಲ್ಲ ವಿಚಾರಿಸ್ಕೊಂಡ್ ಬಂದೆ ಮಾತಾಡ್ತಾ ಇರೋದು. ಹೋಗಿ ಹೋಗಿ ನೀನ್ ಇವನ ಪ್ರೀತಿಸ್ತಾ ಇದೀಯಾ? ನಿನ್ಗೇನಾದ್ರೂ ಜ್ಞಾನ ಇದೆಯಾ?
ನನ್ ಅಪ್ಪ, ಹಿಂದೆ ಮುಂದೆ ಗೊತ್ತಿಲ್ಲದೆ ಏನೇನೋ ಮಾತಾಡ್ಬೇಡಿ. ನೀವ್ ಎಷ್ಟೇ ಹುಡುಕಿದ್ರು ನಂದಿ ಅಂತ ಹುಡುಗನ್ ತಂದು ಮದ್ವೆ ಮಾಡೋಕ್ ಸಾಧ್ಯನೇ ಇಲ್ಲ.
ಪೂರ್ವಾಪರ ಎಲ್ಲ ಗೊತ್ತಿದ್ದೆ ಮಾತಾಡ್ತಿದೀನಿ. ಇವನ್ ಹಿಂದಿನ ಕತೆ ಏನೋ ಗೊತ್ತಾ ನಿನ್ಗೆ? ಇವರಪ್ಪ ಏನಾಗಿದ್ದ ಅಂತ ಗೊತ್ತಾ ನಿನ್ಗೆ?
Sir,
ಹಿಂದಿನ ಕತೆ ಬೇಡ, ಅದು ಮುಗ್ದೋಗಿರೋ ಅಧ್ಯಾಯ. ಒಬ್ಬ ಮನುಷ್ಯನಾಗಿ ಬಾಳ್ಬೇಕು ಅಂತ ಆಸೆ ಪಟ್ಟಿಲ್ ಬಂದಿದ್ದೀನಿ ಸರ್. ಹಳೆ ನಂದಿ ಅಲ್ಲ ನಾನು. ಪ್ಲೀಸ್ ಹಳೆ ದಿನ ಕೆತ್ತಿಪಡಿ.
ಕೆಂಬೂತ ಯಾವತ್ತೂ ನವಿಲಾಗೋದಿಲ್ಲ ತಿಳ್ಕೊ. ನೀನ್ ಹಳೆ ನಂದಿ ಆಗಿಲ್ದಿದ್ರೆ ಹೆತ್ತ ತಾಯಿ ಆಗ್ಬಿಟ್ಟು ಹೋಗ್ತಾ ಇದ್ದೆ. ಹೆತ್ತ ತಾಯಿಗೆ ಬೇಡವಾದಂತ ಮಗ ಇದ್ದಾನೆ ಅಂದ್ರೆ ಅವನ ಬಗ್ಗೆ ಬಿಡಿಸಿ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ.
ನೋಡಿ ಸರ್, ನನಗೆ ನನಗಿಂತ ನನ್ನ ತಾಯಿ ಮೇಲೆ ನಂಬಿಕೆ ಜಾಸ್ತಿ. ಈ ಒಂದು ವಿಷಯದಲ್ಲಿ ನೀವು ನನ್ನ ಯೋಗ್ಯತೆ ಅಳೆಯೋದಾದ್ರೆ ನನ್ನ ಮಾತು ಕೇಳಿ. ದಿವ್ಯನ ನಾನು ಪ್ರೀತಿಸ್ತಾ ಇದ್ದೀನಿ, ಹಾಗಂತ ಹೆಣ್ಣು ಕೇಳೋದಕ್ಕೆ ನಾನು ಬರೋದಿಲ್ಲ. ನಮ್ಮಮ್ಮ ಬರ್ತಾರೆ, ಖಂಡಿತವಾಗ್ಲೂ ನಮ್ಮಮ್ಮ ಬರ್ತಾರೆ. ಅವತ್ತು ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ.
ನಾನ್ ದಿವ್ಯಾ, ಇವಳು ಪಿಂಕಿ. ನಾವಿಬ್ರು
ನಾವಿಬ್ರು ನಂದಿ ಕ್ಲಾಸ್ಮೇಟ್ಸ್.
ಅವನ ಬಗ್ಗೆ ನನ್ನ ಹತ್ರ ಮಾತಾಡಬೇಡಿ.
ನಿಮ್ ಮಗನ್ ಬಗ್ಗೆ ನಿಮ್ಮ ಹತ್ರ ಮಾತಾಡದೆ ಬೇರೆ ಯಾರ ಹತ್ರ ಮಾತಾಡ್ಬೇಕು?
ಅವನು ನನ್ನ ಮಗನೇ ಅಲ್ಲ, ಅವನೊಬ್ಬ ರೌಡಿ, ಒಬ್ಬ ಕೊಲೆಗಾರ.
ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನಿಜ ಏನು ಅಂದ್ರೆ, ಕರಣ್ ಮತ್ತೆ ನಾಗೇಶ್ ಜೀವಕ್ಕೆ ಅಪಾಯ ಬಂದಾಗ ಅವರನ್ನು ಕಾಪಾಡೋದಕ್ಕೋಸ್ಕರ ನಂದಿ ಹೊಡೆದಾಡಿದ್ನೆ ಹೊರತು ಬೇರೆ ಯಾವ ಉದ್ದೇಶನೂ ಇಲ್ಲ.
ನಿಜವಾಗ್ಲೂ ಅವನೊಬ್ಬ ಬ್ರಿಲಿಯಂಟ್ ಸ್ಟೂಡೆಂಟ್. ಅವ್ನ್ ಚೆನ್ನಾಗ್ ಓದಿ ಒಳ್ಳೆ ಮಾರ್ಕ್ಸ್ ತಗೋತಾನೆ.
ಅಂದ್ರೆ ನೀವು ನೀವು ನಿಜ ಹೇಳ್ತಾ ಇದ್ದೀರಾ? ಅವನು ಚೆನ್ನಾಗಿ ಓದ್ತಾ ಇದ್ದಾನ?
ಹಾ
ಕಾಲೇಜ್ನಲ್ಲಿ ನನ್ ಮಗ ಒಳ್ಳೆ ಹೆಸರು ತಗೋತಾ ಇದ್ದಾನ?
ಹೌದು, ಖಂಡಿತ ಅವನು ಈ ವರ್ಷ ಗೋಲ್ಡ್ ಮೆಡಲ್ ತಗೊಂಡೇ ತಗೋತಾನೆ.
ಹ್ಮ್.
ಬನ್ನಿ, ಅವನ ಹತ್ರ ಮಾತಾಡಿ.
ಅದನ್ನ ಮಾತ್ರ ಕೇಳ್ಬೇಡಿ. ಯಾವಾಗ್ಲೂ ನನ್ನ ಮನಸ್ಸನ್ನ ಅವನಿಗೋಸ್ಕರ ಕಲ್ಲು ಮಾಡ್ಕೊಂಡಿದ್ದೀನಿ. ಅದನ್ನ ಕರಗಿಸೋದು ಅವನ ಕೈನಲ್ಲಿದೆ. ಈ ಅಮ್ಮ ಬೇಕು ಅಂತ ಅವನಿಗೆ ಯಾವಾಗ ಅನ್ಸುತ್ತೋ ಅವನು ಒಳ್ಳೆಯವನು ಅನ್ನಿಸ್ಕೊಂಡು ಅವನೇ ನನ್ನ ಹತ್ರ ಬರ್ತಾನೆ. ನೋಡಿ, ನನಗೂ ನನ್ನ ಮಗನ್ನ ನೋಡ್ಬೇಕು, ಅವನ ಜೊತೆ ಮಾತಾಡ್ಬೇಕು ಅಂತ ತುಂಬಾ ಆಸೆ ಇದೆ. ನಾನು ಅವನಿಲ್ದಲೇ ತುಂಬಾ ನೊಂದಿದ್ದೀನಿ.
ಅವನ ಜೀವನದಲ್ಲಿ ದೊಡ್ಡದನ್ನೇನಾದ್ರೂ ಸಾಧಿಸ್ಬೇಕು, ಒಳ್ಳೆಯವನಾಗಿ ಸಮಾಜದಲ್ಲಿ ಗಣ್ಯ ವ್ಯಕ್ತಿ ಆಗ್ಬೇಕು ಅಂತಲೇ ನನ್ನ ಆಸೆ. ನಾನು ಮತ್ತೆ ಅವನನ್ನ ನೋಡಿದ್ರೆ ನನ್ನ ನಂದಿನ ದೊಡ್ಡ ಮನುಷ್ಯನನ್ನಾಗಿ ನೋಡ್ಬೇಕು. ಇಷ್ಟು ವರ್ಷಗಳ ನಂತರ ನಾನು ಅವನನ್ನ ಹಾಗೆ ನೋಡಿದ್ರೇನೆ ನನಗೆ ತೃಪ್ತಿ ಆಗೋದು. ಆಮೇಲೆ ಆಮೇಲೆ ಖಂಡಿತ ನನ್ನ ಮಗನ ಜೊತೆಲೇ ಇದ್ದು ಬಿಡ್ತೀನಿ.
ಎಂಗೇಜ್ಮೆಂಟ್ ರಿಂಗ್ ಬೇಕು.
ಲೇಟೆಸ್ಟ್ ಡಿಸೈನ್ ತೋರಿಸಿ. ತ್ರೀ ಸ್ಟೋನ್ಸ್ ಚೆನ್ನಾಗಿರಲ್ಲ, ಸಿಂಗಲ್ ಇರ್ಲಿ.
ಅದ
ಇದು ನೋಡಿ,
ಓಕೆ.
ನೋಡೋಣ.
ಅದಕ್ಕಿಂತ ಇದು ಚೆನ್ನಾಗಿದೆ ಅನ್ಸ್ತಲ್ಲ.
ಇದು ವೆರೈಟೀಸ್ ಇದೆ ನೋಡಿ.
ಅದ್ ನೋಡು.
ಹ್ಮ್ ಏನಂದೆ, ನಾನ್ ಸೆಲೆಕ್ಟ್ ಮಾಡಿದ್ರೆ ನನ್ನ ತಂಗಿ ಗ್ಯಾರಂಟಿ ಒಪ್ಪಲ್ಲ.
ಹ್ಮ್
ನೀನ್ ಯಾವ್ದಾದ್ರು ಸೆಲೆಕ್ಟ್ ಮಾಡೋ.
ನನಗೆ ಮಾಡಕ್ ಗೊತ್ತಾಗಲ್ಲ, ನೀನೇ ಮಾಡು, ನೀನೇ ಮಾಡ.
ಹ್ಮ್ ಹ್ಮ್ ಗೊತ್ತಾಗಲ್ಲ ಅಂದ್ರೆ ಹೇಗೆ? ಇನ್ ಸ್ವಲ್ಪ ದಿನದಲ್ಲೇ ನಮ್ಮ ಎಂಗೇಜ್ಮೆಂಟ್ ರಿಂಗ್ ಸೆಲೆಕ್ಟ್ ಮಾಡ್ಬೇಕಲ್ವಾ?
ಹ್ಮ್
ಈಗಲೇ ರಿಹರ್ಸಲ್ ಮಾಡ್ಕೋ ಬಾಬಾ.
ಅಷ್ಟ್ರಲ್ಲಿ ಅಮ್ಮ ಬಂದಿರ್ತಾರೆ ಮಾಡಕ್ಕೆ, ಅವರೇ ಮಾಡ್ತಾರೆ ಬಿಡು.
Okay okay please.
ಹ್ಮ್ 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 ಓಕೆನಾ?
ಹ್ಮ್
ನೀನ್ ಸೆಲೆಕ್ಟ್ ಮಾಡಿದ್ಮೇಲೆ ಡೆಫಿನೆಟ್ಲಿ ಓಕೆ. ಇವೆರಡು ಓಕೆ.
ಆಯ್ತು ಸರ್, ರೆಡಿ ಮಾಡಿರ್ತೀನಿ, ನಾಳೆ ತಗೊಂಡೋಗಿ.
ಹಾ, ನಾಳೆನೇ ಎಂಗೇಜ್ಮೆಂಟು, ಮಿಸ್ ಮಾಡಬೇಡಿ. ಓಕೆ,
Sure sir.
ಬಾ.
ಹೋಗೋಣ. ಶಾಸ್ತ್ರಿಗಳೇ, ಮುಹೂರ್ತಕ್ಕಿನ್ನು ಟೈಮ್ ಇದೆ ಅಲ್ಲ, ಏನಾದ್ರು ಬೇಕಾದ್ರೆ ಹೇಳಿ ತರ್ಸ್ಕೊಳ್ಳಿ.
ಹಾ, ಆಯ್ತು ಆಯ್ತು.
ನಂದಿ, ಗಂಡಿನ ಕಡೆ ಬರೋ ಹೊತ್ತಾಯ್ತು, ನಾನು ಹೋಗಿ ಎಂಗೇಜ್ಮೆಂಟ್ ರಿಂಗ್ ತಂದ್ಬಿಡ್ತೀನಿ. ಅವ್ರೇನಾದ್ರು ಬಂದ್ರೆ ನೀನ್ ರಿಸೀವ್ ಮಾಡು. ಓಕೆ?
ಏಯ್, ಎಲ್ಲಿಗೆ ಹೋಗ್ತಾರೆ? ನೀರನ್ನ ಹೊರಟ್ ಬರ್ತೀನಿ. ಎಲ್ಲಿ ಬಿಲ್ಲು?
ಏ ಇಲ್ಲ ಕಣ, ನಾನೇ ಹೋಗಿ ಬಂದ್ಬಿಡ್ತೀನಿ, ಬೇಗ ಬಂದ್ಬಿಡ್ತೀನಿ, ಇನ್ನೊಂದು ಐದು ನಿಮಿಷ ಅಷ್ಟೇ, ಬಂದೆ.
ನೀರು ಕರಣ್, ಕರಣ್, ಅದೆಲ್ಲ ಸ್ವಲ್ಪ ಬೇಗ ಕಟ್ಟಿ. ಹ್ಮ್ ಏಯ್, ಎದಳ ಹತ ಮೇಲೆ ಕಟ್ಟು ಅಂದ್ರೆ ನಿದ್ರೆ ಮಾಡ್ತಾ ಕೂತ್ಕೊಂಡು ನೋಡು. ಅದೆಲ್ಲ ಆ ಕಡೆ ಕಟ್ಟು, ನಾನು ಸ್ವಲ್ಪ ಮುಂದೆ ಗಿಡ ಹತ್ರ ಬರ್ತೀನಿ. ಹ್ಮ್ ಆ ಕಡೆ ನಾನು.
ಅಣ್ಣ ಎಲ್ಲಿ ಕಾಣ್ತಾನೆ ಇಲ್ಲ.
ಹ್ಮ್ ಹ್ಮ್ ಇಲ್ಲೇ ಎಲ್ಲೋ ಇರ್ತಾನೆ, ನೀ ಬೇಗ ರೆಡಿಯಾಗು. ಕೊಡು.
ಯಾಕೆ ಅಳ್ತಿದ್ಯಾ?
ನಿಮಗ್ ಗೊತ್ತಿಲ್ಲ, ನನ್ ಕರಣಣ್ಣನೇ ನನಗಪ್ಪ ಅಮ್ಮ ಎಲ್ಲ. ಅವನೊಂದ್ ಕ್ಷಣ ಇಲ್ದೆ ಹೋದ್ರೆ ನನ್ನ ಉಸ್ರೇ ನಿಂತು ಹೋಗುತ್ತೆ.